ಪದ್ಯ ವಿಭಾಗದ ಒಮ್ಮೆ ನಗುತ್ತೇವೆ ಅನ್ನೋದು ಸುಕನ್ಯಾ ಮಾರುತಿಯವರು ಬರೆದಂಥದ್ದು ಎರಡು ಅಂಕಕ್ಕ. ದನಗಳಿಗೆ ಜನಗಳಿಗೆ ಏನೇನೂ ಇಲ್ಲ ಅಂತ. ದನಗಳಿಗೆ ತಿನ್ನಲು ಮೇವಿಲ್ಲ, ಜನಗಳಿಗೆ ಕುಡಿಯಲು ನೀರಿಲ್ಲ, ಗಂಜಿಗೂ ಗತಿ ಇಲ್ಲ. ಬಡವರು ಸತ್ತ ದನಗಳನ್ನು ಕಿತ್ತು ತಿನ್ನುವ ಗತಿ ಬಂದಿದೆ ಎಂದು ಕವಿತ್ರಿ ಬಹಳಷ್ಟು ಮಾರ್ಮಿಕವಾಗಿ ಒಂದು ಪದ್ಯದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಕವಿತ್ರಿ ಮುಗಿಲತ್ತ ಚಾ ಕೈ ಚಾಚಿ ಏಕೆ ನಿಂತಿದ್ದಾರೆ? ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿ ಇಲ್ಲದೆ ಸತ್ತ ದನಗಳನ್ನು ಕಿತ್ತು ತಿನ್ನುವ ದುಸ್ಥಿತಿ ನೋಡಲಾಗದೆ ಅವರ ಹಸಿವು ಹಿಂಗಿಸಲು ದೇವರನ್ನ ಪ್ರಾರ್ಥಿಸುವುದಕ್ಕಾಗಿ ಕವಿತ್ರಿ ಮುಗಿಲತ್ತ ಕೈಚಾಚಿ ನಿಂತಿದ್ದಾರೆ ಅಂತ. ಜನರನ್ನು ಕವಿತ್ರಿ ಯಾವ ಯಾವುದರಿಂದ ಪಾರು ಮಾಡುವುದಾಗಿ ಹೇಳಿದ್ದಾರೆ ಅಂತ ನೋಡಿ. ಇಲ್ಲಿ ಸುಕನ್ಯಾ ಮಾರುತಿಯವರು ಈ ರೀತಿ ಹೇಳ್ತಾ ಇದ್ದಾರೆ. ತನ್ನವರನ್ನ, ತನ್ನ ಪ್ರೀತಿಯ ಜನರನ್ನ ಎಲ್ಲರೂ ತಾನೇ ಎಂದು ತಿಳಿದು ನಾನು ಅವರನ್ನು ನಗಿಸುತ್ತೇನೆ, ಕಷ್ಟದ ಬೆಂಕಿಯಿಂದ ಹೊರಗೆ ನುಗ್ಗಿಸುತ್ತೇನೆ ಮತ್ತು ಹೊಗೆಯಿಂದ ಪಾರು ಮಾಡುತ್ತೇನೆ ಎಂದು ಕವಿತ್ರಿ ಹೇಳುತ್ತಾಳೆ ಅಂತ. ಕವಿತ್ರಿ ನಗುವ ನಗು ಎಂತಹದು ಅಂತ ನೋಡಿ. ಕವಿತ್ರಿ ನಗುವಂಥ ನಗು ಎಂತಹದು? ತನ್ನ ಎಲ್ಲ ಬಡ ಜನರನ್ನು ಸಂಕಷ್ಟಗಳ ಸರಮಾಲೆಯಿಂದ ಪಾರು ಮಾಡಿ ಅವ್ರು ನಗ್ತಾ ಇದ್ದಾರೆ. ಎಂಥ ನಗು, ಮೊನೆಯಿಲ್ಲದ ನಗು, ಆಕಾಶದಲ್ಲಿ ಕಾರ್ಮೋಡ ಕವಿಸುವಂತಹ ನಗು, ಮಳೆ ಸುರಿಸುವ ನಗು, ಹೊಳೆ ಹರಿಸುವ ನಗು, ಬೆಳೆ ಬೆಳೆಸುವ ನಗು, ದನ ಜನ ಎಲ್ಲರೂ ಕೂಡಿ ನಗುವಂತಹ ನಗು, ಸಂತೋಷದ ನಗು, ನಾನು ನಗಿಸುತ್ತೇನೆ ಅನ್ನೋ ಮಾತನ್ನು ಇಲ್ಲಿ ನಾವು ಕಂಡ್ಕೊಳ್ಳೋ. ಎಲ್ಲರೂ ನಮ್ಮ ನಗುತ್ತಾ ಜೀವನವನ್ನು ಸಾಗಿಸೋಣ, ನಾವು ನಗೋಣ, ಇನ್ನೊಬ್ಬರನ್ನು ನಗಿಸೋಣ ಅನ್ನುವ ಸಂದೇಶವನ್ನು ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಿ, ಆಲ್ the best ವಿದ್ಯಾರ್ಥಿಗಳೇ. ಇದನ್ನು ಕೇಳಿ ನಿಮ್ಗೆ ಏನಾರ ಡೌಟ್ ಇತ್ತಂದರೆ ಮತ್ತೆ ಮತ್ತೆ ಕೇಳ್ತಿ ಅದನ್ನು ಪರಿಹರಿಸ್ಕೊಳ್ಳಿ ಅಂತಂದು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.